Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ಸೋಷಿಯಲ್ ಸೈನ್ಸ್ನ last minute revision ಭಾಗ ಏಳನ್ನು ಏಳನೇ last minute revision ವಿಡಿಯೋವನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ಆರು last minute revision ವಿಡಿಯೋಗಳನ್ನು ಮೂವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಆರು ಸೀರೀಸ್ಗಳನ್ನು ನೋಡಿಯಾಗಿದೆ. ಇದರ ಜೊತೆಯಲ್ಲಿ ಆರು, ಏಳು, ಎಂಟು ಮತ್ತು ಒಂಬತ್ತು, ಹತ್ತನೇ ತರಗತಿಯ ವಿಡಿಯೋಗಳ ಸರಣಿ, ಫುಲ್ ಬುಕ್ನಲ್ಲಿ ಇರುವಂಥ ವಿಡಿಯೋಗಳ ಸರಣಿ, ನೂರು ನೂರು ಪ್ರಶ್ನೆಗಳ ವಿಡಿಯೋ ಸರಣಿಗಳನ್ನು ಸಹ ಅಪ್ಲೋಡ್ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಮ್ಮ ಚಾನಲ್ನ ಪ್ಲೇಲಿಸ್ಟ್ನಲ್ಲಿದ್ದಾವೆ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ್ದು, ಸೈನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು, ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಟಿ ಇ ಟಿಗೆ ಬೇಕಾದಂತಹ ವಿಡಿಯೋಗಳು ಚಾನಲ್ನ ಪ್ಲೇಲಿಸ್ಟ್ನಲ್ಲಿದ್ದಾವೆ. ಅವುಗಳನ್ನು ನೀವು ನೋಡಿ ವಿಸಿಟ್ ಮಾಡಿ ಟಿ ಇ ಟಿಯಲ್ಲಿ ಅವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ We Learn Together education ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಫಸ್ಟ್ ಕ್ವಶನ್, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು. ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಹೇಳಿ ಕರಿತಾ ಇದ್ರು. ಹಾಗೆ ಏಷ್ಯಾದ ಸರಕುಗಳನ್ನು ಯುರೋಪ್ ದೇಶಗಳಲ್ಲಿ ಮಾರುತ್ತಿದ್ದವರು ಇಟಲಿಯ ವರ್ತಕರು. ಏಷ್ಯಾದಲ್ಲಿ ಸಿಗುವಂತಹ ಸರಕುಗಳನ್ನು ಏಷ್ಯಾದಲ್ಲಿ ಅರಬ್ ವರ್ತಕರು ಅದನ್ನು ಇಟಲಿಗೆ, ಕಾನ್ಸ್ಟಾಂಟಿನೋಪಲ್ಗೆ ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ರು. ಅದನ್ನು ಇಟಲಿಯ ವರ್ತಕರು ಯುರೋಪಿನ ದೇಶಗಳಲ್ಲಿ ಮಾರ್ತಾ ಇದ್ರು. ಈ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ವರ್ಷ ಸಾವಿರದ ನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ. ಭಾರತದೊಂದಿಗೆ ಮರು ವ್ಯಾಪಾರ ಸಂಬಂಧ ಸ್ಥಾಪಿಸಿದ ಯುರೋಪಿಯನ್ನರಲ್ಲಿ ಮೊದಲಿಗರು ಪೋರ್ಚುಗೀಸರು ಮೊದಲು ಮರು ವ್ಯಾಪಾರವನ್ನು ಸ್ಥಾಪಿಸ್ತಾರೆ ಅಥವಾ ಅದನ್ನು ಸಂಬಂಧವನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೂ ಮೊದಲು ಈ ಕಾನ್ಸ್ಟಾಂಟಿನೋಪಲ್ ಮಾರ್ಗದ ಮೂಲಕ ಭಾರತ ಮತ್ತು ಯುರೋಪ್ನ ನಡುವೆ ಸಂಪರ್ಕ ಏರ್ಪಟ್ಟಿತ್ತು. ಸುಯಜ್ ಕಾಲುವೆ ಯಾವ ಎರಡು ಸಮುದ್ರಗಳನ್ನು ಸಂಪರ್ಕಿಸುವಂತೆ ಇದೆ? ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರವನ್ನು ಸಂಪರ್ಕಿಸುವಂತೆ ಇರುವಂಥದ್ದಾಗಿದೆ ಇದು. ನೆಕ್ಸ್ಟ್, ಭಾರತಕ್ಕೆ ಬಂದ ಮೊಟ್ಟ ಮೊದಲ ಮತ್ತು ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಪೋರ್ಚುಗೀಸರು. ಬ್ಲೂ ವಾಟರ್ ಪಾಲಿಸಿನ ಜಾರಿಗೆ ತಂದವನು Francisco de Almeida. Blue water policy ಅಥವಾ ನೀಲಿ ನೀರಿನ ನೀತಿ ಅಂಥೇಳಿ ಕರೆಯುವಂಥದ್ದು. ಇದನ್ನು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಜಾರಿಗೆ ತರ್ತಾನೆ. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದು ಪ್ರಸಿದ್ಧನಾದವನು Francisco de sorry Alfonso de Albuquerque. Wayanad ಸಂಸ್ಥಾನವನ್ನು ತಿರುವಂಕೂರು ಸಂಸ್ಥಾನ ಎಂದು ಹೆಸರಾಗುವಂತೆ ಮಾಡಿದ ಅರಸ ರಾಜ ಮಾರ್ತಾಂಡವರ್ಮ. ಕೊಳಚ್ಚಲ್ ಯುದ್ಧ ಯಾರ ಯಾರ ನಡುವೆ ನಡೆಯಿತು? ತಿರುವಂಕೂರಿನ ಸೈನ್ಯ ಮತ್ತು ಡಚ್ಚರ ನಡುವೆ ನಡೆದಂಥ ಯುದ್ಧ ಕೊಳಚ್ಚಲ್ ಯುದ್ಧ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೂರತ್ನಲ್ಲಿ ಮೊದಲ ಫ್ಯಾಕ್ಟರಿ ತೆರೆಯಲು ಫರ್ಮಾನು ನೀಡಿದ ಮೊಘಲ್ ದೊರೆ ಜಹಾಂಗೀರ್.
ಇಂಗ್ಲೆಂಡ್ನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿಯಾಗಿ ಜಹಾಂಗೀರ್ನ ಆಸ್ಥಾನಕ್ಕೆ ಬಂದಂಥವನು ಸರ್ ಥಾಮಸ್ ರೋ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಸೆಂಟ್ ಜಾರ್ಜ್ ಪೋರ್ಟ್ ಕೋಟೆ ಇರುವುದು ಮದ್ರಾಸ್ನಲ್ಲಿ. ಬ್ರಿಟಿಷರು ಕಟ್ಟಿದಂತಹ ಕೋಟೆ ಸೆಂಟ್ ಜಾರ್ಜ್ ಪೋರ್ಟ್. ಫ್ರೆಂಚರು ವಾಲಿಕೊಂಡಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಪಡೆದು ರಾಜಧಾನಿಯನ್ನಾಗಿ ಮಾಡಿಕೊಂಡ ಪ್ರದೇಶ ಪುದುಚೇರಿ. ಫ್ರೆಂಚರ ರಾಜಧಾನಿ ಪುದುಚೇರಿಯಾಗಿತ್ತು. ಅದನ್ನು ಅವರು ವಾಲಿಕೊಂಡಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಪಡೆದುಕೊಳ್ತಾರೆ. ಹೈದರಾಬಾದ್ ಸಂಸ್ಥಾನವನ್ನು ಸ್ಥಾಪಿಸಿದಂಥವನು ಅಸಫ್ ಜಾ. ಬ್ರಿಟಿಷರಿಂದ ಮದ್ರಾಸ್ ಅನ್ನು ವಶಪಡಿಸಿಕೊಂಡ ಫ್ರೆಂಚ್ ಸೇನಾ ಮುಖ್ಯಸ್ಥ ಲ್ಯಾಬೋರ್ಡಿನಾ. ಈತ ಮಾರಿಷಸ್ನಿಂದ ಬರ್ತಾನೆ. ಮಾರಿಷಸ್ನಿಂದ ಬಂದು ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸ್ಕೊಳ್ತಾನೆ. ಹದಿನೇಳನೇ ಪ್ರಶ್ನೆ, ಮೊದಲ ಕರ್ನಾಟಿಕ್ ಯುದ್ಧ ಕೊನೆಗೊಂಡ ಒಪ್ಪಂದ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಹೈದರಾಬಾದ್ನ ನಿಜಾಮನಾದ ಸಲಾಬತ್ ಜಂಗ್ನ ರಕ್ಷಣೆಗಾಗಿ ಫ್ರೆಂಚರು ನೇಮಿಸಿದ ಅಧಿಕಾರಿ ಬುಸ್ಸಿ ಹೇಳುವಂತಹ ಅಧಿಕಾರಿಯನ್ನ ಫ್ರೆಂಚರು ನೇಮಕ ಮಾಡ್ತಾರೆ. ಎರಡನೇ ಕರ್ನಾಟಿಕ್ ಯುದ್ಧ ಕೊನೆಗೊಂಡ ಒಪ್ಪಂದ ಪಾಂಡಿಚೇರಿ ಒಪ್ಪಂದದೊಂದಿಗೆ ಎರಡನೇ ಕರ್ನಾಟಿಕ್ ಯುದ್ಧ ಕೊನೆಗೊಳ್ಳುತ್ತೆ. ಒಂದನೇ ಕರ್ನಾಟಿಕ್ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಅದೇ ರೀತಿ ಮೂರನೇ ಕರ್ನಾಟಿಕ್ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗಳಿಗೆ ದಸ್ತಕ್ಗಳನ್ನು ನೀಡಿದಂಥವನು ಫಾರೂಕ್ ಶಿಯಾರ್. ದಸ್ತಕ್ಗಳೆಂದರೆ ತೆರಿಗೆ ಇಲ್ಲದೆ ಮುಕ್ತವಾಗಿ ವ್ಯಾಪಾರವನ್ನು ನಡೆಸಲಿಕ್ಕಾಗಿ ಕೊಡುವಂತಹ ಅನುಮತಿ ಪತ್ರಗಳನ್ನು ದಸ್ತಕ್ಗಳಂತ ಕರೀತಾರೆ. ಅದನ್ನು ಕಂಪನಿಗಳಿಗೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಗಳಿಗೆ ಫಾರೂಕ್ ಶಿಯಾರ್ ಈ ದಸ್ತಕ್ಗಳನ್ನು ನೀಡ್ತಾನೆ. ಪ್ಲಾಸಿ ಕದನ ನಡೆದಿದ್ದು ಯಾರ ಯಾರ ನಡುವೆ? ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ. ಬಂಗಾಳದ ನವಾಬನಾದಂತಹ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ. ಬಕ್ಸರ್ ಕದನದಲ್ಲಿ ಬ್ರಿಟಿಷರ ಸೈನ್ಯದ ನೇತೃತ್ವವನ್ನು ವಹಿಸಿದಂಥವನು ಹೆಕ್ಟರ್ ಮನ್ರೋ. ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದಂಥವನು ರಾಬರ್ಟ್ ಕ್ಲೈವ್. ನೆಕ್ಸ್ಟ್, ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡಂತಹ ಒಪ್ಪಂದ ಸಾಲ್ವಾಯ್ ಒಪ್ಪಂದದೊಂದಿಗೆ ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ಳುತ್ತೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವನು ಲಾರ್ಡ್ ವೆಲ್ಲೆಸ್ಲಿ. ಇದೊಂದು ಸೈನಿಕ ಪದ್ಧತಿ, ಸೈನಿಕ ಒಪ್ಪಂದ ಆಗಿತ್ತು. ಈ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿದಂತಹ ದೇಶೀಯ ರಾಜರು ಈ ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನು ತಮ್ಮ ಆಸ್ಥಾನದಲ್ಲಿ ಇಟ್ಕೊಳ್ಬೇಕಿತ್ತು. ಅದರ ಖರ್ಚು ವೆಚ್ಚವನ್ನೆಲ್ಲ ದೇಶೀಯ ಸಂಸ್ಥಾನದ ರಾಜರು ನೋಡಬೇಕಿತ್ತು, ವೇತನವನ್ನು ನೀಡಬೇಕಿತ್ತು. ಇದಕ್ಕೆ ಒಪ್ಪಲಿಲ್ಲ ಅಂದರೆ ಅಷ್ಟು ಕಂದ ಕಂದಾಯವನ್ನು ನೀಡುವಂತಹ ಪ್ರದೇಶವನ್ನು ಬ್ರಿಟಿಷರಿಗೆ ಕೊಡಬೇಕಾಗಿತ್ತು. ಇದಕ್ಕೆ ಬದಲಾಗಿ ಬ್ರಿಟಿಷರು ಅವರಿಗೆ ಆಂತರಿಕವಾಗಿ ಮತ್ತು ಯುದ್ಧಗಳಿಂದ ರಕ್ಷಣೆಯನ್ನು ನೀಡ್ತಾ ಇದ್ರು.
ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ರಾಜ್ಯ ಹೈದರಾಬಾದ್ ಸಂಸ್ಥಾನ. ಸಾವಿರದ ಏಳ್ನೂರ ತೊಂಬತ್ತೇಳರ ತೊಂಬತ್ತೆಂಟರಲ್ಲಿ ಹೈದರಾಬಾದ್ ಸಂಸ್ಥಾನ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿಕೊಳ್ಳುತ್ತೆ. ಮರಾಠ ಪೇಶ್ವೆ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿದ ಒಪ್ಪಂದ ಬೆಸ್ಸಿನ್ ಒಪ್ಪಂದದ ಮೂಲಕ ಪೇಶ್ವೆ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಕೊಳ್ತಾನೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದಂಥವನು ಡಾಲ್ ಹೌಸಿ. ಡಾಲ್ ಹೌಸಿಯು ಈ ಒಂದು ನೀತಿಯನ್ನು ಜಾರಿಗೆ ತರ್ತಾನೆ. ಈ ನೀತಿಯ ಮೂಲಕ ದೇಶೀಯ ಸಂಸ್ಥಾನದ ರಾಜರಿಗೆ ಪುತ್ರ ಸಂತಾನ ಇಲ್ಲದೆ ಸತ್ತಾಗ ಅವರು ದತ್ತು ತೆಗೆದುಕೊಂಡಂತಹ ಪುತ್ರರಿಗೆ ಉತ್ತರಾಧಿಕಾರದ ಹಕ್ಕು ಇರ್ತಾ ಇರಲಿಲ್ಲ. ಅಂತಹ ಸಂಸ್ಥಾನಗಳೆಲ್ಲ ಬ್ರಿಟಿಷರಿಗೆ ಸೇರ್ತಾ ಇದ್ವು. ಈ ಮೊದಲೇ ಬ್ರಿಟಿಷರ್ ಭಾರತೀಯರ ರಾಜರಲ್ಲಿ ಪುತ್ರ ಸಂತಾನ ಇಲ್ಲದಿರುವುದನ್ನು ತಿಳಿದಂತಹ ಬ್ರಿಟಿಷರು ಈ ರೀತಿಯಾದಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ನಾಗರಿಕ ಸೇವಾ ವ್ಯವಸ್ಥೆಯನ್ನು ಜಾರಿಗೆ ತಂದಂಥವನು ಲಾರ್ಡ್ ಕಾರ್ನ್ ವಾಲೀಸ್. ಲಾಸ್ಟ್ ಪ್ರಶ್ನೆ, ಕಲ್ಕತ್ತಾದಲ್ಲಿ ಪೋರ್ಟಲ್ ಕಾಲೇಜನ್ನು ಸ್ಥಾಪಿಸಿದಂಥವನು ಪೋರ್ಟ್ ಪೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸಿದಂಥವನು ಕಾರ್ನ್ ವಾಲೀಸ್. ಒಟ್ಟು ಮೂವತ್ತು ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮೂವತ್ತು ಪ್ರಶ್ನೆಗಳನ್ನು ಅತಿ ಕಡಿಮೆ ಅವಧಿಯಲ್ಲಿ ನಾವು ನೋಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.